ಇದು ನಮ್ಮ ಶಾಲೆ ಏನು ಪ್ರಾರಂಭ ಆದಾಗಿಂದನೂ ನಮ್ಮ ಶಾಲೆಯಲ್ಲಿ ಇದ್ದಂಥ HMಗಳು ಭಾಳ ಒಂದು ಹಾರ್ಡ್ ವರ್ಕನ್ನು ಮಾಡಿ ನಮ್ಮ ಶಾಲೆ ಒಳ್ಳೆ ಮಟ್ಟಕ್ಕೆ ತೊಗೊಂಬಂದಿದ್ರು. ನಾನು 27 ವರ್ಷಗಳ ಕಾಲ ಸತತ ಅಸಿಸ್ಟೆಂಟ್ ಟೀಚರಾಗಿ ವರ್ಕ್ ಮಾಡಿ ಮಾಗಡಿ ತಾಲೂಕು ಬಚ್ಚನಟ್ಟಿನಲ್ಲಿ ನೆಕ್ಸ್ಟ್ ಪ್ರಮೋಷನಾಗಿ ಬಂದಮೇಲೆ ನಾನು ಅದೇ ಒಂದು ಪಥದಲ್ಲಿ ಹೋಗ್ತಾಯಿದ್ದೀನಿ. ನಮ್ಮದು ಮೇಯ್ನ್ ಉದ್ದೇಶ ಸರ್, ನಾನು ಹಿಂದೆ ಅಸಿಸ್ಟೆಂಟ್ ಟೀಚರ್ ಆದಾಗ್ಲೂ ಏನು ಇಟ್ಕೊಂಡಿದ್ದೋ ಧ್ಯೇಯ ಇವಾಗಲೂ ಅದೇ ಇಟ್ಕೊಂಡು, ಒಟ್ಟಾರೆ ಮಗು ನಮ್ಮಲ್ಲಿ ರಿಸಲ್ಟ್ ಮೇಯ್ನ್ ಬರಬೇಕಾದ್ರೆ ಸರ್, ನಾವು ಮಗುವಿನಲ್ಲಿ ಒಂದು ಬರವಣಿಗೆ, ಅವನಲ್ಲಿ ರೈಟಿಂಗ್ ಎಬಿಲಿಟಿ ಮೇಯ್ನಾಗಿ ನಾವು ಲ್ಯಾಂಗ್ವೇಜಸ್ಸು ಮತ್ತು ನಮ್ಮ ಓನು ಐಚ್ಛಿಕ ವಿಷಯಗಳಿದ್ದಾವೆ, ಆ ಸಬ್ಜೆಕ್ಟಲ್ಲಿ ನಾವು ಜಾಸ್ತಿ ಅದಕ್ಕೆ ಒತ್ತು ಕೊಡ್ತಾಯಿದ್ದೀವಿ ಸರ್. ಯಾಕೆಂದರೆ ಮಗು ನಾವು ಟೀಚರ್ ಇಲ್ಲ ಅಂದ್ರೂ ಅವನು ಸೆಲ್ಫ್ ಲರ್ನಿಂಗು ಸ್ವಕಲಿಕೆನಲ್ಲಾದರೂ ತೊಡಗಿಸ್ಕೊಂಡು ಅವ್ನು ಸ್ವಲ್ಪ ಓದ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಅದಕ್ಕೆ ಮೇಯ್ನ್ ಆದ್ಯತೆ ನಾವು ಕೊಡ್ತಾಯಿದ್ದೀವಿ ಸರ್. ಅದು ಒಂದು ಎಕ್ಸ್ಟ್ರಾ ರಿಸ್ಕ್ ಇದು. ಮತ್ತು ಇದಲ್ದಲೇ ನಾವೇನು ಮಾಡ್ತಾಯಿದ್ದೀವಿ, ಟೀಚರ್ಸ್ಗೆಲ್ಲ ಏನು ನಮ್ಮಲ್ಲಿ 650 ಮಕ್ಕಳಿದ್ದಾರೆ ಟೋಟಲ್ 8, 9, 10ನೇ ತರಗತಿಯಿಂದ. ಅಷ್ಟು ಟೀಚರ್ಸ್ ಸ್ವಲ್ಪ ಕೊರತೆ ಇದೆ. ಕೊರತೆ ಇದ್ದರೂ ನಮ್ಮ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ನಮ್ಮ ನರಸಿಂಹಮೂರ್ತಿ ಸರು tavarekere, ಇವರು ನಮ್ಮ ಶಾಲೆಯ ಭಾಳ ದಾನಿಗಳು. ನಮ್ಮ ಶಾಲೆಗೆ ಸಂಬಂಧಪಟ್ಟಂತೆ ಯಾವಾಗಲೂ ಅವ್ರಿಗೆ ನಾವು ಸರ್ಕಾರಿ ಶಾಲೆ ಅಂದರೆ ಭಾಳ ಇಷ್ಟ. ಅವ್ರು ನಮಗೆ ಪ್ರತಿ ವರ್ಷ ಅತಿಥಿ ಶಿಕ್ಷಕರನ್ನ ಅಪಾಯಿಂಟ್ ಮಾಡಿಕೊಡ್ತಾ ಇದ್ದಾರೆ. ಅದು ಕೊರತೆನ ನೀಗಿಸ್ತಿದ್ದಾರೆ ಅವರು. ಯಾವಾಗಲೂ ಒಂದು ಕಣ್ಗಾವಲು ಇಟ್ಕೊಂಡಿದ್ದಾರೆ ನಮ್ಮಲ್ಲಿ. ಆಮೇಲೆ ನಮ್ಮ SDMC ಚೆನ್ನಾಗಿದೆ. ಅವರಲ್ಲಿ ಯಾವಾಗಲೂ ಅಟ್ಲೀಸ್ಟು ವಾಲಂಟ್ರಿಯಾಗಿ ಬಂದು ಏನು ನಡೀತಾ ಇದೆ, ಏನು ಶಾಲೆ ಕೊರತೆ ಇದೆ, ಶಾಲೆ ಒಂದು ಯಾವಾಗಲೂ ಒಟ್ಟಾರೆ ಮಕ್ಕಳಲ್ಲಿ ರಿಸಲ್ಟು ಮತ್ತು ಶೈಕ್ಷಣಿಕ ಗುಣಮಟ್ಟ ಮಾತ್ರ ಕಾಪಾಡ್ಕೋಬೇಕು ಅನ್ನೋದೇ ಅವ್ರ ಧ್ಯೇಯ ಆಗಿರುತ್ತೆ. ಆಗಾಗಲೇ ಬಂದು ಸಜೆಷನ್ ಮಾಡೋದು, ಏನಾದರೂ ಪ್ರಾಬ್ಲಮ್ ಇದ್ರವರು ಅದನ್ನು ನಿವಾರಣೆ ಮಾಡೋದು, ಇದು ನಮಗೆ ಭಾಳ ಇಂಪಾರ್ಟೆಂಟ್. ನಮ್ಮ ನರಸಿಂಹಮೂರ್ತಿ ಸರು ಮತ್ತು ನಮ್ಮ SDMC team sir. ಇದ್ರ ಜೊತೆಗೆ ನಮ್ಮಲ್ಲೆಲ್ಲ ಭಾಳ ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ಇದ್ದಾರೆ ಸರ್. ಅವರು ಹಿಂದಿಂದನೂ ಕೆಲಸ ಮಾಡ್ಕೊಂಬಂದಿದ್ದಾರೆ, ಇವತ್ತು ಕೆಲಸ ಮಾಡಿಕೊಂಡು ಚೆನ್ನಾಗಿ ಹೋಗ್ತಾ ಇದ್ದಾರೆ. ಅವ್ರಿಗೆ ತುಂಬ ಅನುಭವ ಇದೆ. ನಾವು ಇದ್ರ ಜೊತೆಗೆ ಎಕ್ಸ್ಟ್ರಾ ಕ್ಲಾಸನ್ನು ಸಹ ನಾವು ಮಾಡ್ತಾಯಿದ್ದೀವಿ. ಅದು ತುಂಬ ವಿದ್ಯಾರ್ಥಿಗಳಿಗೆ ಬೆನಿಫಿಟ್ ಆಗಿದೆ. ಅದರ ಎಲ್ಲದರ ಜೊತೆಗೆ ನಾನು HM ಆಗಿ ವೈಯಕ್ತಿಕವಾಗಿ ನಂದು ಒಂದು ಮಾಹಿತಿ ಹೇಳೋದು ಪ್ರತಿ ವರ್ಷ ಇನ್ಕ್ರೀಸ್ ಆಗ್ತಾ ಇದೆ. ನಾನು ಒಬ್ಬ science actually teacher, science basically. ನಾನು ಇವರು 3:30 ಆದ ನಂತರ ಇನ್ನು ಸ್ಟಾರ್ಟಿಂಗಲ್ಲಿ ಪ್ರಾರಂಭದಲ್ಲೆಲ್ಲ ಟೀಚರ್ಸ್ಗಳು ಸ್ಪೆಷಲ್ ಕ್ಲಾಸ್ ಇಲ್ಲ ಅಂದ್ರೂ ನಾನು ಪ್ರತಿ ಒಂದು ಸೆಕ್ಷನ್ಗಳನ್ನೆಲ್ಲ ಕೂರಿಸಿ ಅಲ್ಲಿ ಮಕ್ಕಳ ಒಂದು ಎಬಿಲಿಟಿನ ಒಂದು ಟೆಸ್ಟ್ ಮಾಡಿಕೊಂಡು ಕ್ಲಾರಿಫಿಕೇಷನ್ ಏನಾದರೂ ಅವ್ರಿಗೆ ಕಾನ್ಸೆಪ್ಟ್ಗಳು ಪ್ರತಿ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಷನ್ಗಳು ಮಾಡಿಕೊಂಡು ಮತ್ತು ಅಲ್ಲಿ ಅವ್ರಿಗೆ ಏನು ಎಕ್ಸ್ಟ್ರಾ ಕೆಲಸಗಳು 5 ಗಂಟೆ 5:30 ಗಂಟೆ 3:30ಗೆ ನಮ್ಮ ಶಾಲೆ 9:15ರಿಂದ 3:30 ಕ್ಲೋಸ್ ಆಗುತ್ತೆ. 3:30 ಮೇಲೂ 5, 5:30ವರೆಗೂ ನಾವು ಸತತವಾಗಿ ಪ್ರತಿನಿತ್ಯ ನಾವು ಮಾಡ್ಕೊಂಬರ್ತಾಯಿದ್ದೀವಿ. ಇದು ಭಾಳ ಎಕ್ಸ್ಟ್ರಾ ಕ್ಲಾಸನ್ನು ಸಾಯಂಕಾಲ ನಾವು ಜಾಸ್ತಿ ಮಾಡಿಕೊಂಡು ಇಲ್ಲೇ ಕೂರಿಸಿ ಗುಂಪು ಚಟುವಟಿಕೆ ಅಂದರೆ ಇಲ್ಲೇ ಕೂತು ಇಲ್ಲೇ ಮಗು ಬರೆದು ಇಲ್ಲೇ ಅಭ್ಯಾಸ ಮಾಡಿ ಇಲ್ಲೇ ಜಾಸ್ತಿ ಸಮಯವನ್ನು ಕಳೀತಾ ಇರೋದ್ರಿಂದ ಅದು ಮಗುವಿನ ಒಂದು ಫಲಿತಾಂಶಕ್ಕೆ ಅಂದರೆ ಒಂದು SLC ರಿಸಲ್ಟ್ಗೆ ಅದು ಜಾಸ್ತಿ ನಮಗೆ ಒಂದು ಅನುಕೂಲ ಆಗಿದೆ ಸರ್. ಸರ್, ಈ ಸಾರಿ 222 ಜನ ನಮ್ಗೆ ಎನ್ರೋಲ್ ಆಗಿದ್ರು ಸರ್, ಆಗ ರಿಜಿಸ್ಟ್ರೇಷನ್ ಆಗಿದ್ರು. ಅದರಲ್ಲಿ ಒಂದು ಮಗು ಮಾತ್ರ ಆಕ್ಸಿಡೆಂಟ್ ಆಗಿ ಒಂದು ಸಬ್ಜೆಕ್ಟಲ್ಲಿ ಬರೀಲಿಲ್ಲ, ಇನ್ನು ಉಳಿದ ಸಬ್ಜೆಕ್ಟ್ ಎಲ್ಲ ಬರೆದಿದ್ದ. ಅವನು ಆ್ಯಕ್ಚುಲಿ ಬ್ರಿಲಿಯಂಟು, ಅದೊಂದು ಸಬ್ಜೆಕ್ಟಲ್ಲಿ ಮಾತ್ರ ಅವ್ನು ಫೇಲ್ ಆದ. ಇನ್ನು ಉಳಿದವರು 221 ಜನನು ಕಂಪ್ಲೀಟ್ ಬರೆದಿದ್ರು. ಈಗ 195 ಮಕ್ಕಳು ಪಾಸ್ ಆಗಿದ್ದಾರೆ, 26 ಮಕ್ಕಳು ಫೇಲ್ ಆಗಿದ್ದಾರೆ ಸರ್. ಸರ್, ಇಲ್ಲಿ ಟೋಟಲಿ ಬಂದಾಗ ಈ ಶಾಲೆ ಒಂಥರ ಏನಾಗಿದೆ ಅಂದರೆ, ಇಡೀ ಸುತ್ತಮುತ್ತ ಎಲ್ಲ ಹೊನಗನಹಟ್ಟಿ ಶಾಲೆ ಅಂದರೆ ಪ್ರತಿ ವರ್ಷವೂ ರಿಸಲ್ಟ್ ಎಲ್ಲ ಚೆನ್ನಾಗಿ ಬರ್ತಾ ಇರೋದ್ರಿಂದ, ವಿಶೇಷ ತರಗತಿಗಳು ನಿರಂತರವಾಗಿ ನಡೀತಾ ಇರೋದ್ರಿಂದ, ಫಲಿತಾಂಶ ಚೆನ್ನಾಗಿ ಬರ್ತಿರೋದ್ರಿಂದ, ಮತ್ತು ಒಳಗಡೆ ಬಂದ ತಕ್ಷಣ ನಮ್ದು ಇನ್ಫ್ರಾ ಭಾಳ ಚೆನ್ನಾಗಿದೆ. ಯಾರು ಬಂದ್ರು ಹೌದಾ ಇದು ಗೌರ್ಮೆಂಟ್ ಶಾಲೆನ ಇಷ್ಟೊಂದು ಚೆನ್ನಾಗಿದೆಯಲ್ಲ ಅನ್ನೋ ವಾತಾವರಣ ಭಾಳ ತುಂಬ ಚೆನ್ನಾಗಿರೋದ್ರಿಂದ ಇದು ಇಡೀ ಒಂದು ಸುತ್ತಮುತ್ತಲಿನ ಜನಗಳನ್ನ, ವಿದ್ಯಾರ್ಥಿಗಳನ್ನ ಭಾಳ ಅದು ಅಟ್ರಾಕ್ಷನ್ ಮಾಡ್ತಾ ಇದೆ ನಮ್ಮದು. ಅದ್ರ ಜೊತೆಗೆ ಬರೀ ಬಿಲ್ಡಿಂಗು ಲುಕ್ನೆಸ್ಸಿಂದನೇ ಇಲ್ಲಿ ಅಟ್ರಾಕ್ಷನ್ ಆಗಿಲ್ಲ, ಅದ್ರ ಜೊತೆಗೆ ಫಲಿತಾಂಶನೂ ಭಾಳ ಚೆನ್ನಾಗಿ ಪೂರಕವಾಗಿ ಬರ್ತಿರೋದ್ರಿಂದ ಎರಡೂ ಇಲ್ಲಿ ವಾಲಂಟಿಯರ್ಸು ಏನಾಗ್ತಾ ಇದೆ, ಪ್ರತಿ ವರ್ಷ ಹೌದಾ ಹೊನಗನಹಟ್ಟಿ ಶಾಲೆ ತುಂಬ ಚೆನ್ನಾಗಿದೆ ಸೇರಿಸ್ಬೇಕು ಅಂತ ಹೇಳಿ ಜನಗಳಲ್ಲಿ ಅದೇ ವಾಲಂಟಿಯರ್ ಆಗಿ ಒಂದು ಪಬ್ಲಿಸಿಟಿ ಆಗ್ತಾದೆ ಸರ್ ಇದು. ಹಾಗಾಗಿ ಅವರೇ ಕೇಳ್ಕೊಂಬರ್ತಿರ್ತಾರೆ ಎಲ್ಲ. ಈಗಾಗಲೇ ನಮ್ಗಾಗಲೇ ತುಂಬ ಅಡ್ಮಿಷನ್ಗೆ ಪ್ರೆಷರ್ ಬರ್ತಾ ಇದೆ ಸರ್, ನಾವು ಅಡ್ಮಿಷನ್ ಮಾಡಬೇಕು, ಅಲ್ಲಿಂದ ಬರ್ತಾ ಇದ್ದೀವಿ, ಇಲ್ಲಿಂದ ಬರ್ತಾ ಇದ್ದೀವಿ ಅಂತ ಹೇಳಿ ಒಂದು ಗೌರ್ಮೆಂಟ್ ಶಾಲೆಯಾಗಿ ಈ ಮಟ್ಟಕ್ಕೆ ಮೇಂಟೈನ್ ಆಗ್ತಾ ಇದೆ. ಒಂದು ಯಾವುದೋ ಒಂದು ರೂಪಾಯಿನೂ ತೊಗೊಳ್ಳೋದಲ್ಲೇ ಇವರು ಸ್ಪೆಷಲ್ ಕ್ಲಾಸ್ಗಳೆಲ್ಲ ಇಷ್ಟೊಂದು 3:30ರಿಂದ 5:30 6 ಗಂಟೆವರೆಗೂ ಮಾಡ್ತಿದ್ದಾರೆ. ಬೇರೆ ಕಡೆ ಎಲ್ಲ ಅಷ್ಟೊಂದೆಲ್ಲ ಸ್ಪೆಷಲ್ ಕ್ಲಾಸು ಕಡಿಮೆ ದುಡ್ಡು ತೊಗೊಳ್ತಿದ್ದಾರೆ. ಹಾಗಾಗಿ ನಾವು ಯಾಕೆ ಒಂದು ಇಂಥ ಒಂದು ಶಾಲೆನ ಬಳಸ್ಕೋಬಾರ್ದು ಇವತ್ತನ್ನು ಇದರಲ್ಲಿ ಅಂತ ಹೇಳಿ ಪೋಷಕರಲ್ಲಿ ಭಾಳ ಒಳ್ಳೆಯ ಅಭಿಪ್ರಾಯ ಇದೆ ಸರ್ ಶಾಲೆ ಬಗ್ಗೆ. ಆಮೇಲೆ ಈಗ ಟಾಪು ಈ ಸಾರಿ ಸರ್ ಟಾಪರು 606, ಆಮೇಲೆ ಬ್ಯಾಚ್ ಚೆನ್ನಾಗಿತ್ತು. ಈ 25 ವಿದ್ಯಾರ್ಥಿಗಳು ಈ ಸಾರಿ ಡಿಸ್ಟಿಂಕ್ಷನ್ ಬಂದಿದ್ದಾರೆ. ಮತ್ತು ಆ ವಿದ್ಯಾರ್ಥಿಗಳೆಲ್ಲ ನಮ್ಮಲ್ಲಿ ಹೆಂಗಿದ್ದಾರೆ ಅಂದರೆ, ಇವನ್ PUಗೆ ಹೋದ್ರೂ ಹೈಯರ್ ಎಜುಕೇಷನ್ ಮಾಡೋಂಥ ಕೆಪಾಸಿಟಿ ತುಂಬ ಚೆನ್ನಾಗಿದೆ. ಹಾಗಾಗಿ ಒಟ್ಟಾರೆ ನಮ್ಮ ಒಂದು ಶಾಲೆಯ ವಾತಾವರಣ ಮತ್ತು ನಮ್ಮಲ್ಲಿರೋಂಥ ಟೀಚರ್ಸು ಅನುಭವ, ನಮ್ಮ SDMC ಅವರ ಸಹಕಾರ, ಮತ್ತು ನಮ್ಮ ನರಸಿಂಹಮೂರ್ತಿ ಸರ್ ಅವ್ರು ಯಾವಾಗಲೂ ಪ್ರತಿ ವರ್ಷ ಪ್ರತಿ ತಿಂಗಳು ಒಂದು 45ರಿಂದ 50 ಸಾವಿರ ರೂಪಾಯಿ ನಮ್ಮ ಗೆಸ್ಟ್ ಟೀಚರ್ಗಳಿಗೆ ಅವ್ರಿಗೆ ಓನ್ ಪ್ಯಾಕೆಟಿಂದ ಅವ್ರು ಕೊಡ್ತಾ ಇರೋದು. ಅದ್ರ ಜೊತೆಗೆ ನಾವು ಎಕ್ಸ್ಟ್ರಾ ರಿಸ್ಕ್ ಏನು 3:30ರಿಂದ ನಾನು ಪ್ರತಿನಿತ್ಯ ಈಗ 7, 6:30, 7ವರೆಗೂ ಒಬ್ಬೊಬ್ಬರು ಟೀಚರ್ ವಾರಕ್ಕೆ ಒಂದು ದಿವಸ ಬಂದರೆ ನಾನು ಪ್ರತಿನಿತ್ಯನೂ ನಾನು HM ಆಗಿ ಇಡೀ ಮಕ್ಕಳ ಒಂದು ಟೋಟಲಿ ಆಲ್ ಸಬ್ಜೆಕ್ಟನ್ನು ಒಂದು ಇನ್ವೆಸ್ಟಿಗೇಷನ್ ಎನ್ಕ್ವೈರಿನ ಮಾಡಿಕೊಂಡು ಅಲ್ಲಿ ಏನು ಬೇಕು ಅವಶ್ಯಕತೆ ಅದನ್ನೆಲ್ಲ ನೀಗಿಸ್ಕೊಂಡು ಅದು ಹೋಗ್ತಾ ಇರೋದ್ರಿಂದ ಅದು ನನಗೆ ಒಂದು ಪ್ಲಸ್ ಆಗಿದೆ. ಜೊತೆಗೆ ಅದು ಭಾಳ ಪರ್ಸೆಂಟೇಜ್ ಬರೋಕ್ಕೆ ಕಾರಣ ಆಗಿದೆ ಸರ್.